ಪ್ಯಾರಾಫೈಮೋಸಿಸ್ ಏನಂದ್ರೆ ಚರ್ಮ ಹಿಂದಕ್ಕೆ ಬಾರದೇ ಇದ್ರೆ ಫೈಮೋಸಿಸ್ ಅಂತೀವಿ. ಬಟ್ ಯಾವಾಗ ಅದೇ ಚರ್ಮ ಹಿಂದಕ್ಕೆ ಎಳೆದ ಮೇಲೆ ಮತ್ತೆ ಮುಂದಕ್ಕೆ ಮಾಡ್ಕೊಳಕ್ಕಾಗಲ್ವೋ ಅದನ್ನ ನಾವು ಪ್ಯಾರಾಫೈಮೋಸಿಸ್ ಅಂತೀವಿ. ಈ ಪ್ಯಾರಾಫೈಮೋಸಿಸ್ ಯಾರಲ್ಲಿ ಬರುತ್ತಂದ್ರೆ ಅಂಗ ಚಿಕ್ಕದಾಗಿದ್ದಾಗ ಫ್ರೀಯಾಗಿ ಮೂವ್ ಆಗುತ್ತೆ. ಆದರೆ ಅಂಗ ದೊಡ್ಡದಾದ ಮೇಲೆ ಅದು ಮೂವ್ ಆಗಲ್ಲ. ಮೂವ್ ಆಗದೆ ಇದ್ರೂ ಕೆಲವರು ಕೆಲವು ಸಂದರ್ಭದಲ್ಲಿ ಅಂಗಸ್ತಂಭನಕ್ಕೋಸ್ಕರ ಅಂಗಸ್ತಂಭನ ಸಮಯದಲ್ಲಿ ಅಥವಾ ಹಸ್ತಪ್ರಯೋಗ ಮಾಡಿದಾಗ ಹಿಂದಕ್ಕೆ ಮಾಡಿಕೊಂಡ ಚರ್ಮನ ಇಮಿಡಿಯೇಟ್ ಆಗಿ, ಅಂದರೆ ಎಜೆಕ್ಷನ್ ಆದ ನಂತರ, ಅಂದರೆ ವೀರ್ಯ ಆಚೆ ಬಂದ ನಂತರ ಮತ್ತೆ ನಾವು ಮುಂದಕ್ಕೆ ಮಾಡ್ಕೋಬೇಕಾಗತ್ತೆ. ಚರ್ಮನ ಆ ರೀತಿ ಮುಂದೆ ಮಾಡೋದ್ರಿಂದ ಸ್ಟ್ರಕ್ ಆಗ್ಬಿಡುತ್ತೆ. ಅಂದರೆ ಕುತ್ತಿಗೆಗೆ ಹಗ್ಗ ಕಟ್ಟಿದಂಗೆ ಆಗ್ಬಿಡುತ್ತೆ. ಯಾಕಂದ್ರೆ ಅದು ಆಲ್ರೆಡಿ ಹಾರ್ಡ್ ಇರುತ್ತೆ, ಸ್ಕಿನ್ ಅನ್ನೋದು ತುಂಬ ಟೈಟ್ ಇರುತ್ತೆ. ಸೊ ಹಾಗೆ ಹಿಂದಕ್ಕೆ ಎಳೆದ ತಕ್ಷಣ ಚರ್ಮ ಅನ್ನೋದು ಸ್ಟ್ರಕ್ ಆಗ್ಬಿಡುತ್ತೆ. ಸ್ಟ್ರಕ್ ಆಗೋದ್ರಿಂದ ಅಲ್ಲಿರುವ ರಕ್ತ ಹಿಂದೆ ಹೋಗ್ಬಿಡೋದು, ಅಲ್ಲಿ ನೀರಿನ ಥರ ಹುಬ್ಬಾಗಿ ತಯಾರಾಗ್ತಾ ಇರುತ್ತೆ. ಅಂದರೆ ನಾವು ಮುಂದಕ್ಕೆ ಮಾಡ್ಕೊಳ್ಳದೆ ಅದನ್ನು ಹಾಗೆ ಬಿಟ್ಬಿಟ್ರೆ ಅಲ್ಲಲ್ಲೇ ಹುಬ್ಬದಂಗಾಗಿ ಚರ್ಮ ಟೈಟ್ ಆಗೋಗಿ ಅದನ್ನು ನಾವು ಪ್ಯಾರಾಫೈಮೋಸಿಸ್ ಅಂತ ಕರಿತೀವಿ.